ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ Krishi devobhava ಯೂಟ್ಯೂಬ್ ವಾಹಿನಿ ಹಾಗೂ ಫೇಸ್ಬುಕ್ ಪೇಜ್ಗೆ ಸ್ವಾಗತ. ಸೊ ಇಡೀ ಕರ್ನಾಟಕದಾದ್ಯಂತ ಮೇ ಹನ್ನೊಂದನೇ ತಾರೀಕಿನಿಂದ ಮೇ ಹತ್ತೊಂಬತ್ತನೇ ತಾರೀಕಿನವರೆಗೆ ಶುದ್ಧವಾದಂತಹ ಗೋ ಕೃಪಾಮೃತವನ್ನು ಉಚಿತವಾಗಿ ವಿತರಣೆ ಮಾಡುವಂತಹ ಒಂದು ಕಾರ್ಯಕ್ರಮ ಈಗಾಗಲೇ ಶುರು ಮಾಡಿದ್ದಾರೆ. ಸೊ ನಮ್ಮ ಹೊಸಪೇಟೆಗೂ ಸಹ ಬಂದಿದ್ದರು. ಸೊ ಅವ್ರನ್ನ ಮಾತಾಡಿಸಿದೆ, ತುಂಬ ಒಂದಷ್ಟು ಮಾಹಿತಿಗಳನ್ನ ತಿಳ್ಕೊಂಡೆ. ಸೊ ಇವರು ಮಾಡ್ತಿರೋ ಕೆಲಸ ನನಗೆ ತುಂಬಾ ಇಷ್ಟ ಆಯಿತು. ಸೊ ಹತ್ತೊಂಬತ್ತನೇ ತಾರೀಕಿನವರೆಗೆ ಎಲ್ಲೆಲ್ಲಿ ಯಾವ ದಿನಾಂಕದಂದು ಯಾವ ಊರಿಗೆ ಇವರು ಬರ್ತಾರೆ, ಇದಕ್ಕೆ ನೀವು ಏನು ಮಾಡಬೇಕು ಅನ್ನೋದರ ಸಂಪೂರ್ಣವಾದ ವಿವರವನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಸೊ ದಯವಿಟ್ಟು ಈ ಒಂದು ವಿಡಿಯೋವನ್ನು ಕೊನೆವರೆಗೂ ನೋಡಿ. ಹಾಗೆ ನೀವಿನ್ನೂ ನಮ್ಮ ಯೂಟ್ಯೂಬ್ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಮತ್ತು ಫೇಸ್ಬುಕ್ ಪೇಜ್ನ ನೀವು ಇನ್ನೂ ಫಾಲೋ ಮಾಡ್ತಾ ಇಲ್ಲ ಅಂದರೆ ದಯವಿಟ್ಟು ಫಾಲೋ ಮಾಡಿ. ಸೊ ಈಗ ಸ್ಕ್ರೀನ್ ಮೇಲೆ ಏನೋ ಒಂದು ನಂಬರ್ ಕಾಣಿಸ್ತಾ ಇದೆಯಲ್ಲ, ಇದಕ್ಕೆ ನೀವು ಹಾಯ್ ಅಂತ ಮೆಸೇಜ್ ಮಾಡಿದ್ರೆ ಆಟೋಮೆಟಿಕ್ಲಿ ಆ ಒಂದು ಗ್ರೂಪ್ಗೆ ನೀವು ಆ್ಯಡ್ ಆಗ್ತೀರಾ. ಸೊ ಇವರು ಯಾವತ್ತು ಎಲ್ಲೆಲ್ಲಿ ಈ ಒಂದು ಉಚಿತ ಗೋ ಕೃಪಾಮೃತವನ್ನು ಹಂಚುತ್ತಾರೆ ಅನ್ನುವಂತಹ ಮಾಹಿತಿ ಸಿಗುತ್ತೆ. ಹಾಗೆ ಸೊ ಇವರೇನು ಉಚಿತವಾಗಿ ಒಂದು ಗೋ ಕೃಪಾಮೃತವನ್ನು ಕೊಡ್ತಾ ಇದ್ದಾರಲ್ಲ, ಸೊ ಇದನ್ನು ತಗೋಬೇಕು ಅಂತಂದರೆ ನೀವು ಒಂದು ಶುದ್ಧವಾದಂತಹ ಒಂದು ವಾಟರ್ ಬಾಟ್ಲನ್ನು ತಗೊಂಡೋಗಿ ಅಥವಾ ವಾಟರ್ ಕ್ಯಾನ್ಗಳನ್ನು ತಗೊಂಡೋಗಿ, ಮತ್ತು ದಯವಿಟ್ಟು ಆ ಒಂದು ಗ್ರೂಪ್ನಲ್ಲಿ ನೀವು ಎಲ್ಲಿ ಇದ್ದೀರಾ, ಯಾವಾಗ ಬರ್ತೀರ ಅಂತ ಫೋನ್ಗೇನು ಮಾಡೋಕ್ಕೆಲ್ಲ ಹೋಗಬೇಡಿ. ಸೊ ಡೀಟೇಲಾಗಿ ಅವರು ಕೊಟ್ಟಿರ್ತಾರೆ. ಸೊ ಫಾರ್ ಎಕ್ಸಾಂಪಲ್ ಈಗ ನಮ್ಮ ಹೊಸಪೇಟೆಗೆ ಬಂದಿದ್ದರು. ಸೊ ಹೊಸಪೇಟೆಯಿಂದ ಅವ್ರು ಮುಂದೆ ಹೋಗ್ಬೇಕಾದ್ರೆ ಈಗ ನಾವು ಹೊಸಪೇಟೆ ಬಿಟ್ಟಿದ್ದೀವಿ, ನೆಕ್ಸ್ಟು ಮುನ್ರಾಬಾದ್ ಡ್ಯಾಮು, ಅದಾದಮೇಲೆ ಕೊಪ್ಪಳ, ಈ ಥರ ಒಂದೊಂದು ಏರಿಯಾಗೆ ಹೋಗ್ತಾರೆ. ಮತ್ತು ಯಾವ್ಯಾವ ಲೊಕೇಶನ್ಗೆ ಅಲ್ಲಿ ಬರ್ತಾರೆ ಅನ್ನೋದು ಸಹ ಡೀಟೇಲಾಗಿ ಕೊಟ್ಟಿರ್ತಾರೆ. ಸೊ ಇದ್ರ ಬಗ್ಗೆ ನಮ್ಮ ರೈತರು ಏನೋ ಒಂದು ಅಭಿಪ್ರಾಯ ಹಂಚ್ಕೊಂಡಿದ್ದಾರಲ್ಲ, ಬನ್ನಿ ಅದ್ರ ಬಗ್ಗೆ ನೋಡ್ಕೊಂಬರೋಣ.
ಸರ್ ನಮಸ್ಕಾರ.
ನಮಸ್ಕಾರ
ಸರ್, ನಿಮ್ಮ ಒಂದು ಪರಿಚಯ ಮಾಡಿಕೊಡಿ ಸರ್.
ಸರ್, ನನ್ನ ಹೆಸರು ಜಗದೀಶ್ ಅಂತ. ನಾವು ಇಲ್ಲೇ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಾಯಿದ್ವಿ, ಬ್ಲಡ್ ಬ್ಯಾಂಕಲ್ಲಿ. ನಾವು ಈ ಗೋ ಗೋಕೃಪಾಮೃತವನ್ನು ಯೂಸ್ ಮಾಡೋಕ್ಕಾಗಿ ಇವತ್ತು ವೀರೇಶ್ ಮಣಗುಂಡಿ ಅವರು ತಂದಿರ್ತಾರೆ. ಅದನ್ನು ಹಾಂ
ಸರ್, ಈಗ ಇಡೀ ಕರ್ನಾಟಕದಾದ್ಯಂತ ಒಂದು ಗೋ ಕೃಪಾಮೃತನ ಉಚಿತವಾಗಿ ಹಂಚುತ್ತಾ ಇದ್ದಾರೆ. ಸೊ ಇವರ ಈ ಒಂದು ಕೆಲಸದ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯವನ್ನು ತಿಳಿಸಿ ಸರ್.
ಅವರಿಗೆ ಮೊದಲಾಗಿ ಕೋಟಿ ಕೋಟಿ ವಂದನೆಗಳು. ಯಾಕಂದರೆ ಈಗ ಈ ಈ ಈ ಹೊತ್ತಿನಲ್ಲಿ ಎಲ್ಲ ಆಹಾರವು ವಿಷಪೂರಿತವಾಗಿರುತ್ತದೆ. ಆದ ಕಾರಣ ಇವತ್ತು ವಿಷಮುಕ್ತ ಕರ್ನಾಟಕ ಮಾಡೋಕ್ಕೆ ಅವರು ಒಂದು ಪ್ರಯತ್ನ ಮಾಡ್ತಾಯಿದ್ದಾರೆ. ಅವರಿಗೆ ಕೋಟಿ ಕೋಟಿ ಧನ್ಯವಾದ ಹೇಳ್ತಾ, ಇಲ್ಲಿ ನಮ್ಮ ಹೊಸಪೇಟೆಗೆ ಆಗಮಿಸಿರೋದ್ರಿಂದ ಅವ್ರಿಗೆ ಕೋಟಿ ಕೋಟಿ ವಂದನೆಗಳನ್ನು ತಿಳಿಸುತ್ತೇವೆ.
ಓಕೆ, ಈಗ ನೀವು ಎಷ್ಟು ಲೀಟರ್ ತೊಗೊಂಡಿದ್ದೀರಿ ಸರ್?
ಸರ್, ನಾವು ಎರಡು ಲೀಟ್ರ್ ತೊಗೊಂಡಿದ್ದೀವಿ ಸರ್ ಕಲ್ಚರ್ ಮಾಡೋಕ್ಕೆ. ಕಲ್ಚರ್ ನಾವು ಮಾಡಿ ಅದಕ್ಕೆ ನಾವು ಎರಡು ನೂರು ಲೀಟ್ರ್ ಡ್ರಮ್ಮಿಗೆ ಎರಡು ಕೆ ಜಿ ಬೆಲ್ಲ ಮತ್ತು ಎರಡು ದೇಶಿ ಆಕಳಿನ ಮಜ್ಜಿಗೆ ಮಿಕ್ಸ್ ಮಾಡಿ ಏಳು ದಿವಸ ಅದನ್ನ ನಾವು ಆ್ಯಂಟಿ ಕ್ಲಾಕ್ ವೈಸ್ ತಿರುಗಿಸ್ತಾ ನಾವು ಕಲ್ಚರ್ ಮಾಡ್ಕೊತೀವಿ ಸರ್. ಕಲ್ಚರ್ ಮಾಡಿಕೊಂಡು ನಮ್ಮ ಇವರು ಹೆಂಗೆ ನಮಗೆ ಕೊಟ್ಟಿದ್ದಾರೆ ಹಂಗೆ ನಾವು ಇನ್ನೊಬ್ಬರಿಗೆ ದಾನವಾಗಿ ನಾವು ಕೊಡೋಕ್ಕೆ ಬಯಸ್ತಾ ಇದ್ದೀವಿ ಸರ್.
ಓಕೆ, ಸರ್, ಈಗ ನೀವು ಏನು ಬೆಳೀತಾ ಇದ್ದೀರಾ ಸರ್ ಈಗ?
ಸರ್, ನಮ್ಮದು ಡ್ರೈ ಲ್ಯಾಂಡ್ ಇದೆ ಸರ್, ನೀರಾವರಿ ಇದೆ, ಉಳ್ಳಾಗಡ್ಡಿ, ಆಮೇಲೆ ಮೆಕ್ಕೆಜೋಳ, ಶೇಂಗಾ, ಮುನ್ ಮುಂತಾದ ತರಕಾರಿಗಳು ಹಾಕ್ತಾಯಿದ್ದೀವಿ ಸರ್. ಅದಕ್ಕೆ ಯೂಸ್ ಮಾಡಬೇಕಂತ ಈ ಸರ್ ಪ್ರಯತ್ನ ಮಾಡ್ತೀವಿ.
ಸೊ ಈಗ ಗೋ ಕೃ- go Krupamrutha ಬಂದು ಎಲ್ಲ ಬೆಳೆಗಳಿಗೂ ಬರುತ್ತೆ ಅಂತ ಹೇಳಿದ್ದಾರೆ.
ಹೌದು ಸರ್.
ಸೊ ರೈತರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ ಸರ್? ಈಗ ರಾಸಾಯನಿಕ ಗೊಬ್ಬರ ಅತಿಯಾದ ಬಳಕೆಯಿಂದ ಏನು ಭೂಮಿನೇ ಕಳ್ಕೊತಾ ಇದ್ದಾರೆ, ಸತ್ವನೇ ಕಳ್ಕೊತಾ ಇದ್ದಾರೆ.
ಸರ್ ಸರ್ ಈಗ ನಾನು ನನ್ನ ಫಾರ್ಟಿ ಟು ಇಯರ್ಸ್ ಸರ್ ನನಗೆ. ನಾನು ಕಲ್ಚರ್ ಅಗ್ರಿಕಲ್ಚರ್ ಮಾಡ್ತಾ ಬರೇ ನನ್ನ ಇದು ಅಗ್ರಿಕಲ್ಚರ್ ಸ್ಟಾರ್ಟ್ ಮಾಡಿದಾಗ ಎಲ್ಲ ರಾಸಾಯನಿಕ ಗೊಬ್ಬರ ಹಾಕ್ತಾಯಿದ್ದಾರೆ ಸರ್. ಹಿಂದೆ ನಮ್ಮ ಅಜ್ಜ ಅಜ್ಜಿ ಎಲ್ಲ ತಿಪ್ಪೆ ಗೊಬ್ಬರ ಹಾಕ್ತಾಯಿದ್ರು ಸರ್. ತಿಪ್ಪೆ ಗೊಬ್ಬರ ಹಾಕಿ ಅವರು ಆವಾಗ ಇಳುವರಿ ಚೆನ್ನಾಗಿ ಬರ್ತಾಯಿತ್ತು ಸರ್. ಈಗ ದಿನ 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 ದಿನಕ್ಕೆ ಇಯರಿಂದ ಇಯರಿಗೆ ಕುಂಠಿತ ಆಗ್ತಾಯಿದೆ ಸರ್. ಆದ ಕಾರಣ ನಾವು ಸಾವಯವ ಕಡೆ ಹೋಗ್ಬೇಕಂತ ನಾನು ಇಷ್ಟಪಟ್ಟು ಈಗೆಲ್ಲ ನಾವು ರೆಡಿ ಮಾಡ್ಕೊತಿದ್ದೀವಿ ಸರ್.
ಎಷ್ಟೊತ್ತು ನಮ್ಮ ಜೊತೆ ತಮ್ಮ ಅಭಿಪ್ರಾಯನ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು ಸರ್.
ತುಂಬ ಧನ್ಯವಾದಗಳು. Thank you sir.